Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ನೋಡ್ರಿ ನಿಮ್ಗೆ ಮನೆಯಲ್ಲೇ ಟೊಮೆಟೊ ಕೆಚಪ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾರ್ಕೆಟ್ ರೀತಿಯೇ ಈ ಟೊಮೆಟೊ ಕೆಚಪ್ ಆಗಿರುತ್ತದೆ. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿರಿ. ಯಾರಾದರೂ ಮೊದಲೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ನೋಡಿ. ಇಲ್ಲಿ ನಾನು 2 kg tomato ತೆಗೆದುಕೊಂಡಿದ್ದೇನೆ. ಈ ರೀತಿ ಕೆಂಪಗೆ ಇರುವ ಗಟ್ಟಿ ಇರುವ ಟೊಮೆಟೊ ತೆಗೆದುಕೊಳ್ಳಬೇಕು ಫ್ರೆಂಡ್ಸ್. ಸಾಫ್ಟ್ ಇರಬಾರದು, ಗಟ್ಟಿಯಾಗಿರಬೇಕು ಟೊಮೆಟೊ. ಬನ್ನಿ ಹೇಗೆ ಮಾಡೋದು ಅಂತ ನೋಡಿಕೊಳ್ಳೋಣ. ಒಂದು ಕುಕ್ಕರ್ ತೆಗೆದುಕೊಳ್ಳಬೇಕು. ಕುಕ್ಕರ್ಗೆ ಟೊಮೆಟೊವನ್ನು ಈ ರೀತಿ ಕಟ್ ಮಾಡಿ ಹಾಕಿಕೊಳ್ಳಬೇಕು. ಹಿಂದ್ಗಡೆ ಭಾಗವನ್ನು ಈ ರೀತಿ ಕಟ್ ಮಾಡಿ ತೆಗೆದು 4 ಪೀಸಸ್ಗಳಾಗಿ ಕಟ್ ಮಾಡಿ ಕುಕ್ಕರ್ಗೆ ಹಾಕಿಕೊಳ್ಳಬೇಕು. 2 kg tomato sauce ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಳ್ಳಿರಿ. ಸರಿಯಾದ ಮೆಜರ್ಮೆಂಟ್ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ ಯಾರು ವಿಡಿಯೋ. ನೋಡಿ, ಈ ರೀತಿ 4 ಪೀಸಸ್ಗಳಾಗಿ ಮಾಡಿ ಟೊಮೆಟೊ ಹಾಕಿಕೊಳ್ಳಬೇಕು. ಎಲ್ಲ ಟೊಮೆಟೊನು ಇದೇ ರೀತಿ ಕಟ್ ಮಾಡಿ ಹಾಕಿರಿ. 2 kg ಟೊಮೆಟೊನು ಈ ರೀತಿ ಕಟ್ ಮಾಡಿದ್ದೇನೆ. ಇದಕ್ಕೆ ನೋಡಿ ಸ್ವಲ್ಪ ಶುಂಠಿ ಹಾಕಿದ್ದೇನೆ, ಸ್ವಲ್ಪ ಬೀಟ್ರೂಟ್ ಹಾಕಿದ್ದೇನೆ. ಬೀಟ್ರೂಟ್ ಹಾಕುವುದರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತದೆ ಫ್ರೆಂಡ್ಸ್. ನಾನು ಹೇಳುವ ರೀತಿ ಒಂದ್ಸಲ ಟೊಮೆಟೊ ಕೆಚಪ್ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಅಂದರೆ ಮತ್ತೆ ಮುಂದಿನ ವಿಡಿಯೋ ಮಾಡಲು ನನಗೂ ಪ್ರೋತ್ಸಾಹ ಆಗುತ್ತದೆ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಒಂದು ಸಣ್ಣ ಕಪ್ಪಿನಷ್ಟು ನೀರು ಹಾಕಿಕೊಳ್ಳಬೇಕು. ಹಾಕಿ ಮುಚ್ಚಳ ಮುಚ್ಚಿ 2 ವಿಷಲ್ ಮಾಡಿಕೊಳ್ಳಿ ಸಾಕು. ಟೊಮೆಟೊ ಚೆನ್ನಾಗಿ ಕುದ್ದಿರುತ್ತದೆ. 2 ಅಥವಾ 3 ವಿಷಲ್ ಮಾಡಿದರೆ ಸಾಕು. ನೋಡಿ ಟೊಮೆಟೊ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಇದು 3ರಿಂದ 4 ತಿಂಗಳು ಸ್ಟೋರ್ ಮಾಡಿ ಇಡ್ಬೋದು ಫ್ರೆಂಡ್ಸ್. ಅದು ಹೇಗೆ ಅಂತ ಹೇಳ್ತೀನಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳೋಣ.
ಬನ್ನಿ ಮಿಕ್ಸಿ ಮಾಡಿಕೊಳ್ಳೋಣ. ನೋಡಿ, ಮಿಕ್ಸಿ ಮಾಡಿ ರೆಡಿ ಆಯಿತು. ಈಗ ಇದನ್ನು ಈ ರೀತಿ ಸಾನಿಸಿಕೊಳ್ಳಬೇಕು ಫ್ರೆಂಡ್ಸ್. ಈ ರೀತಿ ಸೋಸ್ಕೊಳ್ಬೇಕು, ಅಂದರೆ ಉಳಿದಿರುವ ಬೀಜೆಲ್ಲ ಮೇಲ್ಗಡೆ ಉಳಿಯುತ್ತದೆ ಅಂತ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದು ಚಮಚಿಯಿಂದ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿದರೆ ತಾನೇ ಸೋಸುತ್ತದೆ ಫ್ರೆಂಡ್ಸ್, ಈಸಿಯಾಗಿ ಬರುತ್ತದೆ. ನೋಡಿ, ಈ ರೀತಿ ಒಂದು ಚಮಚಿಯಿಂದ ತಿರುಗಿಸಿದರೆ ಸಾಕು, ಟೊಮೆಟೊ ಪ್ಯೂರಿ ಎಲ್ಲ ಕೆಳಗಡೆ ಬೀಳುತ್ತದೆ. ಮೇಲ್ಗಡೆ ಬೀಜು ಅದು ಉಳಿದಿದ್ರೆ ಮೇಲ್ಗಡೆ ಉಳಿಯುತ್ತದೆ. ನೋಡಿ, ಬೀಜೆಲ್ಲ ಮೇಲ್ಗಡೆ ಉಳಿಯಿತು. ಈಗ ಇನ್ನೂ ಸ್ವಲ್ಪ ಇದೆ, ಅದನ್ನು ಸ್ವಲ್ಪ ಹಾಕಿ ಈ ರೀತಿ ಸೋಸಿಕೊಳ್ಳೋಣ. Kitchen Queen Geeta ಚಾನಲ್ನಲ್ಲಿ ಅನೇಕ ರೀತಿಯ ರೆಸಿಪಿಗಳು ಇವೆ friends. Breakfast recipe, lunch recipe, festival recipe, ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳು ಇವೆ. ಒಂದ್ಸಲ Kitchen Queen Geeta ಚಾನಲ್ನ ಚೆಕ್ ಮಾಡಿ. ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, 2 kg ಟೊಮೆಟೊದು ಇಷ್ಟು ಪ್ಯೂರಿ ಹೊಂಡಿದೆ. ಈಗ ಇದನ್ನು ಒಂದು ಕಡಾಯಿಗೆ ಹಾಕಿಕೊಳ್ಳೋಣ. ಗ್ಯಾಸ್ ಆನ್ ಮಾಡಿ ಇಡೋಣ. ಮೀಡಿಯಮ್ ಫ್ಲೇಮ್ನಲ್ಲೇ ಇಡಿ ಫ್ರೆಂಡ್ಸ್. ಮತ್ತು ಹುಷಾರಾಗಿ ಇದನ್ನು ಮಾಡಿ ಫ್ರೆಂಡ್ಸ್, ಇದು ಬಹಳ ಸಿಡಿಯುತ್ತದೆ. ಇಲ್ಲಿ ನಾನು 2 ಕಪ್ ಸಕ್ಕರೆ ತೆಗೆದುಕೊಂಡಿದ್ದೇನೆ. ನಮ್ಮಲ್ಲಿ ಸ್ವಲ್ಪ ಸ್ವೀಟ್ ಜಾಸ್ತಿ ಜಾಸ್ತಿ ಬೇಕು ಟೊಮೆಟೊ ಕೆಚಪ್ಪಿಗೆ, ಹಾಗಾಗಿ ನಾನು 2 ಕಪ್ನಷ್ಟು ಸಕ್ಕರೆ ಹಾಕಿಕೊಂಡಿದ್ದೇನೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಡಂದರೆ 1.5 ಕಪ್ ಸಕ್ಕರೆ ಹಾಕಿಕೊಳ್ಳಬಹುದು. 2 kg ಟೊಮೆಟೊಗೆ 1.5 ಕಪ್ ಸಕ್ಕರೆ ಹಾಕಿಕೊಳ್ಳಿರಿ. ಇಲ್ಲಿ 2 ಸ್ಪೂನ್ ರೆಡ್ Chilli powder ಹಾಕಿಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು.
ಈಗ ಇದಕ್ಕೆ 1 ಸ್ಪೂನ್ನಷ್ಟು Garam masala ಹಾಕಿಕೊಳ್ಳಿರಿ. ನಾನು ಮನೆಯಲ್ಲೇ ಮಾಡಿರುವ 1 ಚಮಚ Garam masala ಹಾಕಿಕೊಂಡಿದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ಟೋರ್ ಮಾಡೋದು ಹೇಗೆ ಅಂತ ಹೇಳಿಕೊಡ್ತೀನಿ ಫ್ರೆಂಡ್ಸ್, ಮುಂದೆ ಸ್ಕಿಪ್ ಮಾಡದೆ ನೋಡಿಕೊಳ್ಳಿರಿ. ನೋಡಿ, ಈ ಮಸಾಲೆ ಎಲ್ಲ ಇದಕ್ಕೆ ಒಂದು ಹಾಗೆ ಮಿಕ್ಸ್ ಮಾಡಿ. ಮತ್ತು ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಟೇಸ್ಟ್ ನೋಡಿ ಹಾಕಿಕೊಳ್ಳಬಹುದು ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ನಷ್ಟು ವೈಟ್ Vinegar ಹಾಕಿಕೊಂಡಿದ್ದೇನೆ. Vinegar ಹಾಕುವುದರಿಂದ ಇದು ಸ್ಟೋರ್ ಮಾಡಲು ಹೆಲ್ಪ್ ಮಾಡುತ್ತೆ, ಏನು ಕೆಡೋದಿಲ್ಲ ಫ್ರೆಂಡ್ಸ್. 3ರಿಂದ 4 ತಿಂಗಳಂತೂ ಚೆನ್ನಾಗಿ ಯೂಸ್ ಮಾಡ್ಬೋದು. Vinegar ಹಾಕಿ ಈ ರೀತಿ ಮಿಕ್ಸ್ ಮಾಡಿರಿ. ಮಾಡಿ ಇದನ್ನು ಒಂದು 20ರಿಂದ 25 ನಿಮಿಷ ಕುದಿಸಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಇದು ಯಾವ ಹದಕ್ಕೆ ಇರಬೇಕಂತನೂ ಹೇಳ್ತೀನಿ ನಿಮಗೆ ಮುಂದೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಚೆನ್ನಾಗಿ ಕುದಿಸಿಕೊಳ್ಳಿರಿ. ಯಾವ ಹದಕ್ಕೆ ಬಂದರೆ ಇದನ್ನು ಆಫ್ ಮಾಡಬೇಕು ಅಂತ ಮುಂದೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡಿ. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಕುದಿಸಿಕೊಳ್ಳಿರಿ. ಒಂದು 25 ನಿಮಿಷ ಕುದಿಬೇಕು ಫ್ರೆಂಡ್ಸ್, ಅಂದರೆ ಚೆನ್ನಾಗಿ ಗಟ್ಟಿಯಾಗುತ್ತದೆ ಇದು. ಮೇಲ್ಗಡೆ ಮುಚ್ಚಳ ಮುಚ್ಚಬೇಡಿ ಫ್ರೆಂಡ್ಸ್. ಮುಚ್ಚಳ ಮುಚ್ಚಿದರೆ ಅದಕ್ಕೆ ನೀರು ಆವಿಯಾಗಿ ಆ ನೀರು ಸಾಸ್ನಲ್ಲಿ ಬೀಳುತ್ತೆ ಫ್ರೆಂಡ್ಸ್. ನೀರು ಬಿದ್ದರೆ ಸಾಸು ಕೆಡುತ್ತದೆ ಬೇಗನೆ. ನೋಡಿ, ಈ ರೀತಿ ಒಂದು ಪ್ಲೇಟಿಗೆ ಹಾಕಿ ಈ ರೀತಿ ಬಗ್ಸಿದರೆ ನೀರು ನೀರು ಬೀಳಬಾರದು ಫ್ರೆಂಡ್ಸ್. ಈ ರೀತಿ ಗ್ರೇವಿಗತೆ ಬೀಳಬೇಕು, ಅಂದರೆ ಟೊಮೆಟೊ ಕೆಚಪ್ ರೆಡಿಯಾಗಿದೆ ಎಂದರ್ಥ. ಈಗ ನಮ್ಮ ಟೊಮೆಟೊ ಕೆಚಪ್ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ನಾನು ನೆಕ್ಸ್ಟ್ ಡೇ ಒಂದು ಜಾರಿಗೆ ಹಾಕಿಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ ಟೊಮೆಟೊ ಕೆಚಪ್. ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್. ಮಾರ್ಕೆಟ್ನಲ್ಲಿ ತುಂಬ ಕಾಸ್ಟ್ಲಿಯಾಗಿ ಸಿಗುತ್ತದೆ. ಮನೆಯಲ್ಲಿ ಮಾಡಿದರೆ ಸ್ವಲ್ಪ ಖರ್ಚಿನಲ್ಲೇ ಮತ್ತು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಕೊಳ್ಳಬಹುದು. ನೋಡಿ, ಎಷ್ಟು ಚೆನ್ನಾಗಿ ಟೊಮೆಟೊ ಕೆಚಪ್ ರೆಡಿಯಾಗಿದೆ ಅಂತ. ಬನ್ನಿ ನಿಮ್ಗೆ ತೋರಿಸ್ತೀನಿ ಎಷ್ಟು ಗಟ್ಟಿಯಾಗಿದೆ ಅಂತ. ಅದು ನೆಕ್ಸ್ಟ್ ಡೇಗೆ ಇನ್ನೂ ಗಟ್ಟಿಯಾಗುತ್ತದೆ ಫ್ರೆಂಡ್ಸ್. ನೋಡಿ, ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ಈಗ ಹೋಮ್ ಮೇಡ್ ಟೊಮೆಟೊ ಕೆಚಪ್ ready ಆಯಿತು. ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.